ಚಿನ್ನಿ ಇವಾಗ ಬರ್ತಿಲ್ವ ನೀನು?
ಬರ್ತೀನಿ.
ಎದ್ದು ರೆಡಿಯಾಗು ಬೇಗ.
ಈ ರೇಷಮ್ಮ ನಾನೇನೋ ಮಾಡ್ತೀನಿ.
ಸರಿ ಬಾಯ್. ಮಾ ನಾವು ಹೋಗೋಣ ನಡೀರಿ, ಇವಳು ಬೇಡ. ನೋಡಿ ಇಲ್ಲಿ ಏನು ತೀಟೆ ಮಾಡ್ತಿದ್ದಾಳೆ. ಹಾಂ, ಏನು ಚಾಡಿ ಹೇಳ್ತಿದ್ಯಾ? ಅಮ್ಮ ಅವಳನ್ನ ಕರ್ಕೊಂಬೇಡ್ರಿ ಅಮ್ಮ, ನಾವು ಮಾತ್ರ ಹೋಗೋಣ. ಕರ್ಕೊಂಡ್ಬಿಡ್ರಿ ಅವಳ, ಕರ್ಕೊಂಡ್ಬಿಡ್ರಿ. ಹಾಯ್ ಹಲೋ ನಮಸ್ತೆ, welcome back to my channel. ಹೇಗಿದ್ದೀರಾ ಗೈಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಯುಗಾದಿ ಹಬ್ಬ ಬಂತು. ಯುಗಾದಿ ಹಬ್ಬ ಬಂದರೆ ಗೊತ್ತಲ್ಲ, ಎಲ್ಲರೂ ಶಾಪಿಂಗ್ ಎಲ್ಲರೂ ಮಾಡೋಣ ಅಂತ. ಸೊ ನಾವು ಇವತ್ತು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲರಿಗೂ ಶಾಪಿಂಗ್ ಮಾಡೋಣ ಅಂತ ಬಂದಿದ್ವಿ. ಇವಾಗ ಫಸ್ಟು ನೋಡ್ತಿರೋದು ನನ್ನ ಮಗಳಿಗೆ ಡ್ರೆಸ್ಸು. ಅವಳು ಏನು ಸೆಲೆಕ್ಟ್ ಮಾಡ್ಕೊಳ್ಳೋ ಗೊತ್ತಿಲ್ಲ. ಚೂಡಿದಾರ್ ಚೂಡಿದಾರ್ ಅಂತ ತಲೆ ತಿಂತಿದ್ದಾಳೆ. ಮೇಯ್ನಾಗಿ ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಜೊತೆ ಎಲ್ಲ ನಮ್ಮ ಅತ್ತೆ ಜೊತೆ ಶಾಪಿಂಗ್ ಬರೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತಾ. ನಾನು ಒಂದು ಕೇಳಿದ್ರೆ ಅವ್ರು 2-3 ಕೊಡಿಸ್ತಾರೆ. ಅದಕ್ಕೆ ಇವತ್ತು ನಮ್ಮ ಅತ್ತೆಯವರೆಲ್ಲ ಕೂಡ ಬಂದಿದ್ದಾರೆ ಶಾಪಿಂಗ್ಗೆ. ಬನ್ನಿ, ಏನೇನು ತೊಗೊಳೋದು ಏನೇನು ಪರ್ಚೇಸ್ ಮಾಡೋದು ಅಂತ ನೋಡೋಣ. ಚೆನ್ನಾಗಿದೆ ನೋಡಿ ಅಮ್ಮ, ಇದು ಈ ಪ್ಯಾಟ್ರನ್ ಇದೆ, ಈ ಪ್ಯಾಟ್ರನ್ ಇಲ್ಲ.
ನೋಡೋಣ ಇರು ಒಂದೆರಡು.
ನೋಡಿ ನೋಡಿ ಚಿನ್ನಿ, ಯಾವ್ದು ಬೇಕು ನಿನಗೆ? ವೇಲ್ ಇರೋದು ಬೇಕಾ? ಕೊಡ್ಸಲ್ಲ ನಿನಗೆ.
ಬೇಜಾರಾಯ್ತು ನನಗೆ, ಅದು ಚೆನ್ನಾಗಿ.
ಅದೇನ್ಮಾ?
ಪಟಿಯಾಲ.
ಪಟಿಯಾಲ ಪ್ಯಾಂಟು ಮತ್ತು ಟಾಪಾ?
ಕರೆಕ್ಟ್
ಕರೆಕ್ಟ್ ಸೈಜ್ ಇದೆ, ಇವಾಗ ಕರೆಕ್ಟಾಗಿ ಆಗುತ್ತೆ.
ನೋಡು.
ಮಾ ಅದಂತೆ ನೋಡ್ರಿ, ಇದು ವಿಡಿಯೋ ಮಾಡಿ ಅಮ್ಮ.
ಈ ಕಲರ್ ಐತಲ್ಲಮ್ಮ, ಈ ಕಲರ್ ಯಶು
ಗ್ರೀನ್ ಕಲರ್ ಇದೆ, ಬೇರೆ ಕಲರ್ ಇಲ್ವಾ? ಗ್ರೀನ್ ಕಲರ್, ಈ ಕಲರ್ ಬೇರೆ ಕಲರ್ ಇದೆಯಾ ಅಮ್ಮ? ಇದು ಕರೆಕ್ಟ್ ಸೈಜ್ ಆಗ್ತದೆ, ಒಂಚೂರು ದೊಡ್ಡ ಸೈಜ್ ತೊಗೊಳ್ಬೇಕಾಗುತ್ತೆ.
ಅವನ ಮಕ ನೋಡ್ತಾವನೆ.
ಸೈಜ್ ನೋಡ್ರಿ, 22 ಇದು.
ಹಾಂ, ಇದು ಚೆನ್ನಾಗೈತೆ.
ವೈಟ್
ಹ್ಞೂ.
ವೈಟ್ ಇದೆ ಅದು.
ಇಲ್ಲ, ಅದೇ ಚೆನ್ನಾಗೈತೆ ಫಸ್ಟ್ ಹಾಕಿದ್ದೆ.
ಅದೇ ಸೈಜ್ ಒಂಚೂರು ದೊಡ್ಡ ತಗೊಳ್ಬೇಕಲ್ಲ
ಅದೇ.
ಅದು. ಚಿನ್ನಿ ಇರು,
ಅದಲ್ಲ, ಇದು ಚೆನ್ನಾಗಿಲ್ವಾ ಇದು?
ಚೆನ್ನಾಗಿದೆ. ಸೈಜ್ ದೊಡ್ಡ ತಗೊಂಡ್ಬೇಕು ಇನ್ನೊಂದ್ ಸ್ವಲ್ಪ ಅಷ್ಟೇ.
ಹ್ಞೂ, ಅದು ನೋಡು. ಇನ್ನೊಂದು ಎತ್ತಾಕು.
ಇವಾಗ ಕರೆಕ್ಟಾಗಿ ಆಗುತ್ತೆ. ಓಕೆ, ಫೈನಲ್ಲೇ ಹೋಗ್ಯಾಗ ನನ್ನ ಮಗಳ್ದು ಒಬ್ಬಳದು ಶಾಪಿಂಗ್ ಮುಗ್ದಿದೆ ಅಷ್ಟೇ. ಇಷ್ಟೊತ್ತಾಗ ಆಯಿತು ಬಂದೆ. ಇಲ್ಲೇ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಆಗೋಯ್ತು. ಇನ್ನು ನಮಗೆಲ್ಲ ತೊಗೊಳ್ಬೇಕು. ಬನ್ನಿ ಇವಾಗ. ಇವಾಗ ನನಗೆ ಅಂತ ಡ್ರೆಸ್ ತಗೊಳಕ್ ಬಂದೆ. ಇಲ್ಲಿ ವಿಜಯನಗರಲ್ಲಿ ಬಾಬು ಅಂಗಡಿ ಅಂತ ಇದ್ದಾರೆ, ನನ್ನ ಮಕ್ಳಿಗೆ ಗೊತ್ತಿರೋರು. ಡ್ರೆಸ್ಸಸ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಆಗಲಿ, ಡ್ರೆಸ್ಸಸ್ ಕಲೆಕ್ಷನ್ಸ್ ಆಗಲಿ. ಆ್ಯಕ್ಚುಲಿ ಲಾಸ್ಟ್ ಮಂತ್ ತೊಗೊಂಡೋಗಿದ್ದೆ, ಒಂದು ಜೊತೆ ಇತ್ತು, ಬಟ್ ಆದ್ರೆ ಇನ್ನೊಂದು ಜೊತೆ ತೊಗೊಳ್ಳೋಣ ಅಂತ ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗಿ ನೋಡೋಣ ಡ್ರೆಸ್ಸಸ್ ಹೇಗಿದೆ ಅಂತ. ನೋಡಿ ಇವಾಗ ನನಗೆ ನೋಡಕ್ ಬಂದಿರೋದು ಡ್ರೆಸ್ಸಸ್ ತೋರಿಸ್ತಾ ಇದ್ದಾರೆ. ಯಾವ ಪ್ಯಾಟರ್ನ್ ತೊಗೊಳೋದು ಇದು ಚೆನ್ನಾಗಿದೆ.
ವೆರೈಟಿ ಇದೆ, ಡಿಫ್ರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಫ್ಯಾಬ್ರಿಕ್ ಡೀಸೆಂಟ್ ಲುಕ್ ಐಟಮ್ ಇರೋದು.
ಇಲ್ಲ, ಇದು ಕಲರ್ ಚೆನ್ನಾಗಿದೆ, ಅದಕ್ಕೆ ತಗೊಂಡೆ. ಇದು ಇದೆ, ಪಿಂಕ್ ಇದೆ, ಪಿಂಕ್ ಒಂದಿದೆ, ಅದೊಂದಿದೆ.
ಪಿಂಕ್ ಇದೆ ಬಾಬು.
ಚೆನ್ನಾಗಿದೆ, ಪಿಂಕು ಚೆನ್ನಾಗಿದೆ.
ಇದೆ ಆದ್ರಿಂದ.
ಪಿಂಕುನು ಚೆನ್ನಾಗಿದೆ ಕಲರ್.
ಬೇರೆ ಇದ್ರನ ಎಲ್ಲೋ ಅದರಲ್ಲಿ ತಗೊಳ್ಳಿ. ಇನ್ನೊಂದು ಇತ್ತಾನ ಹ್ಯಾಂಡ್ ವರ್ಕು ತೋರಿಸಿ.
ಯಾವುದು?
ಇದೇ ತಗೊಂಡಿದ್ದು ನಾನು, ಚೆನ್ನಾಗಿದೆ ಮಸ್ಟರ್ಡ್ ಕಲರ್.
ನೋಡಿ, ಇದು ಪಿಂಕ್ ತಗೊಳ್ಳಿ, ಇದು ಬಂದು ಎಲ್ಲೋ ತಗೊಳ್ಳಿ.
ಹ್ಞೂ, ಎರಡೆರಡು ಯಾಕೊಳ್ಳಿ.
ಎರಡೆರಡು ಚೆನ್ನಾಗಿದೆ, ನಿಜ ಚೆನ್ನಾಗಿದೆ ನೋಡಿ.
Uncle buy one get one ಕೊಡ್ತಾರೆ, ಅದಕ್ಕೆ
ನಾನು
ಹಾಂ, 1 ಬೈ 1
ಹೇಳ್ತಿದ್ದಾರೆ
ಹೇಳ್ತಿರೋದು ಇವೆರಡು
ಫ್ರೀ ನೋಡಿ, ತುಂಬ
ಒಂದು ತಗೊಳ್ಳಿ ಅಂತ.
ತಗೊಂಬಿಡ್ರಿ ಅಂತ.
ಚೆನ್ನಾಗಿದೆ ನೋಡಿ ಐಟಮ್. ಫಸ್ಟ್ ಕ್ಲಾಸ್ ಐಟಮ್ ಇದೆ, ಸಿಲ್ಕ್ ಐಟಮ್ ಇದೆ, ಗಾರ್ಡನ್ನು ಹ್ಯಾಂಡ್ ವರ್ಕ್ ಇದೆ.
ಇವೆರಡು ತಗೊಳ್ರಿ, ಒಂದ್ ಜೊತೆ ಬೇಡ ಅಂತ. ಅದ್ರ ಜೊತೆಗೆ ಬೇಕಾದ್ರೆ ಮಾಮೂಲಿ ಚೂಡಿದಾರನೇ ನೋಡ್ಬೋದಲ್ಲ.
Get one buy one. ಹಾಂ, Get one buy one. Hello,
ನಾನು ಜಾಸ್ತಿ ಇದೇ ಅಂಗಡಿನಲ್ಲೇ ನಮ್ಮ ಅತ್ತೆ ಡ್ರೆಸ್ಸಸ್ಸು ನೋಡ್ತಿದ್ದಂಗೆ ತೊಗೊಂಬಂದ್ಬಿಡ್ತಾರೆ. ಯಾಕಂದರೆ ಇಲ್ಲಿ ಪ್ಯಾಟ್ರನ್ಸು ಮತ್ತು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಪ್ಯಾಟ್ರನ್ಸು ತುಂಬ ಥರ ಇರುತ್ತೆ. ನೀವು ಒಂದು ಸತಿ ಬೇಕಾದ್ರೆ ಶಾಪು ವಿಸಿಟ್ ಮಾಡಿ.
ಬಾಬು ಇವರು ಅಡ್ವರ್ಟೈಸ್ ಮಾಡ್ತಾವನ.
ನಾನು ನಿಮಗೆ ಲೊಕೇಶನ್ ಇದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಇದು ತೋರಿಸು ಬಾಬು. ಹಾಂ, ತೋರ್ಸು.
ತೋರಿಸಿ ಅಂಕಲ್, ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ ರೀ ನಾನು ನಿಮಗೆ. ತುಂಬ ಥರ ಪ್ಯಾಟ್ರನ್ಸ್ ಇದೆ, ತೋರಿಸ್ತೀನಿ. ಒಂದು ನಿಮಿಷ ಹಂಗೆ ಇಟ್ಕೊಳ್ಳಿ. ಎಲ್ಲ ಥರ ಇದೆ. ಬ್ಲೌಸಸ್ ಕೂಡ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಎಲ್ಲ ಥರ ಪ್ಯಾಟ್ರನ್ಸ್ ಇರುತ್ತೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಆಗಿರ್ಬೋದು, ಯಾವುದೇ ಒಂದು ನಾವು ಯಾವ ಥರ ಬಟ್ಟೆ ಕೇಳಿದ್ರು ಇಲ್ಲಿರುತ್ತೆ.
ಇಲ್ಲ ಈಗ
ಯಾಕಂದರೆ ಇವ್ರದ್ದು ತುಂಬ ಶಾಪ್ ಇದೆ. ಅಂಕಲ್, ನಿಮ್ಮದು ಶಾಪ್ ಎಲ್ಲೆಲ್ಲಿದೆ ಅಂಕಲ್?
ನಮ್ಮದು ಚಿಕ್ಕಪೇಟೆ ಇದೆ, ನಾಗರಬಾವಿ ಇದೆ, ಬಸವೇಶ್ವರ ನಗರ್ ಇದೆ, ವಾಸಂ ಸರ್ಕಲ್ ಇದೆ.
ಹಾಂ ಹಾಂ
ಟೋಟಲ್ 8-9 ಅಂಗಡಿ ಇದೆ. ಎಲ್ಲ ಕಡೆ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಮೇಂಟೆನೆನ್ಸ್ ಇದೆ.
ತಗೊಂಡೋಗಿದ್ದೀನಿ.
ಎಲ್ಲ ಡಿಸೈನರ್ ಪೀಸ್ ಇದೆ.
ಪ್ಲೇನಲ್ಲಿ ಬಂತಲ್ಲ.
ಬಾಂಬೆ, ಅಹಮದಾಬಾದ್, ಸೂರತ್, ಕಲ್ಕತ್ತಾ ಫೈನ್ ಫ್ಯಾಬ್ರಿಕ್ ಸಿಗುತ್ತೆ.
ಹ್ಞೂ, ಪ್ರಿಂಟಲ್ಲಿ ಬೇಡ, ಪ್ಲೇನಲ್ಲಿ ತೊಗೊಂಡೋಗಿದ್ದೀನಿ.
ಆಮೇಲೆ ಎಲ್ಲ ಟೈಪು ಟೆಸ್ಟ್ ಇರುತ್ತೆ.
ಅವಳಿಗೆ ಇನ್ನೊಂದು ಜೊತೆ churidar daily
ಸ್ಟಿಚಿಂಗು ಒನ್ ಡೇ ಬೇಕಾ ಒನ್ ಡೇ ಸಿಗುತ್ತೆ. Hand work, machine embroidering, all type variety, designer blouse, all item ಇಲ್ಲಿ ರೆಡಿ ಮಾಡ್ತೀನಿ.
ಅದಕ್ಕೆ ಈಗ ತ್ರೀ ಪೀಸಲ್ಲಿ ಬರುತ್ತಲ್ಲ ವೇಲು ಅವೆಲ್ಲ ಕೈಲಿ ತೊಗೊಳ್ಳೋಣ ಅಂತ ನಾನು ಹೇಳಿದ್ದು.
ಆಮೇಲೆ ಒಳ್ಳೆ ಕಲೆಕ್ಷನ್ ಇದೆ, ಬನ್ನಿ ನೋಡಿ.
ಅದಕ್ಕೆ ಅಲ್ಲೇ ಇದ್ವಲ್ಲ ಆವಾಗ.
Fine cloth, Mysore silk, Mysore crepe, Kanjeevaram, Calcutta embroidering, Lucknow work, all type variety ಇದೆ.
ಹಾಂ,
ಹ್ಯಾಂಡ್ ವರ್ಕ್ ಬರುತ್ತೆ. ಪ್ಲಸ್ ಇದು ಇಟಾಲಿಯನ್ ಸಿಲ್ಕ್ ಫ್ಯಾಬ್ರಿಕ್ ಮೇಲೆ ನೋಡಿ, ಆರ್ಗಂಜಾ ಮೆಟೀರಿಯಲು, ಚಿನೋನ್ ಮೆಟೀರಿಯಲು ನೋಡಿ. ಇದು ಬಂದು ಕಲಂಕಾರಿ ವಿತ್ ಸೀಕ್ಯೂನ್ ವರ್ಕ್ ಬರುತ್ತೆ, ಬಾಟಿಕ್ ಬಾಂಧನಿ.
ಇದೆಲ್ಲ ಬರೀ ಟಾಪ್ಸ್ ಅಲ್ವಾ, ಸೆಟ್ ಅಲ್ಲ ಅಲ್ಲ?
ಹಾಂ, ಇದು ಓನ್ಲಿ ಬರೀ ಟಾಪ್ಸ್ ಇದೆ. ಫೈನ್ ಕ್ಲಾತ್ ಇದೆಲ್ಲ ಆಫೀಸ್ ವೇರ್ಗೆ, ಮನೆ ಹತ್ರ ಯೂಸ್ಗೆ, ಐರಿನ್ ಏನು ಬೇಕಿಲ್ಲ, ಹಂಗೆ ಬೇಕಾ ವಾಶ್ ಮಾಡ್ಬೋದು.
ಹಾಂ, ನೋಡಿ, ಟಾಪ್ಸ್ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಕ್ವಾಲಿಟಿ ಬಗ್ಗೆ ಹೇಳೋಗೆ ಇಲ್ಲ ನಾನು, ಯಾಕಂದರೆ ಇಲ್ಲಿ ಜಾಸ್ತಿ ತೊಗೊತೀನಲ್ಲ.
ಮತ್ತೆ ಇದನ್ನು ಇವಾಗ ತುಂಬಾ ಮೂವಿಂಗ್ ಇದೆ. ಇದರಲ್ಲಿ ಪ್ರಿಂಟು ಇದೆ, ಡಿಜೆ ಪ್ಲೈನು ಇದೆ. ಪ್ಲೈನ್ ಬಂದು 35 ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಪ್ರಿಂಟೆಡ್ ಅಲ್ಲಿನೂ ಇದು ಚೆನ್ನಾಗಿದೆ. ಇದೆಲ್ಲ ವಾಷಿಂಗ್ ಮಷಿನ್ಗೆ ವಾಶ್ ಮಾಡ್ಬೋದು, ಹಂಗೆ ಬೇಕಾ ವಾಶ್ ಮಾಡ್ಬೋದು.
ನಾರ್ಮಲ್ ವಾಶ್.
Decent look, officer look item ಇದೆ.
ಆ್ಯಕ್ಚುಲಿ ನನ್ನ ಹತ್ರ ಕೂಡ ಇದೆ ಸೇಮ್ ಪೀಸ್ ಇದು. ಲಾಸ್ಟ್ ಟೈಮ್ ಬಂದಾಗ ತೊಗೊಂಡಿದ್ದೆ, ಯಾಕಂದರೆ ಕಲೆಕ್ಷನ್ಸ್ ಚೆನ್ನಾಗಿರುತ್ತಲ್ಲ, ಅದಕ್ಕೋಸ್ಕರ ಇಲ್ಲೇ ಬರೋದು, ಇನ್ನೆಲ್ಲೂ ಬರೋದಿಲ್ಲ ತೊಗೊಳೋದಕ್ಕೆ.
ಇದು ಬಂದು ವೆಡ್ಡಿಂಗ್ ಲೆಹಂಗಾ ಎಲ್ಲ ಬರುತ್ತೆ.
ನೋಡಿ ಇಲ್ಲಿ ವೆಡ್ಡಿಂಗ್ ಲೆಹೆಂಗಾಸ್.
ಬನಾರಸ್ಸು ಹ್ಯಾಂಡ್, ಇದು hand work, net, all varieties ಇದೆ. ವೆಡ್ಡಿಂಗ್ ಲೆಹಂಗಲ್ಲಿನೂ ತುಂಬ ಕಲೆಕ್ಷನ್ ಸಿಗುತ್ತೆ. ಈ ಥರ ಸಿಲ್ಕ್ ಸಾರಿ ಬೇಕಂದ್ರೆ ನೋಡಿ, ಕಾಂಜೀಪುರಂ ಇದು ಸಿಲ್ಕ್ ಸಾರಿ ಬರುತ್ತೆ. ಈ ಥರ ಬನಾರಸ್ ಇದು ರಿಸರ್ವೇಷನ್ಗೆ, ಪಾರ್ಟಿ ವೇರ್ಗೆ ಎಲ್ಲ ಫೈನ್ ಬರುತ್ತೆ ಇದು.
ನಿಂಗೆ ಹಂಗಂದ್ರೆ
ಎಷ್ಟಮ್ಮ ಇಷ್ಟೆಲ್ಲ ತಾನೇ ನಿನಗೆ?
ಚಿಕ್ಕಪ್ಪ ಅವಳು ಏನು ತಗೊಂಡು ಕೇಳ್ರಿ ಇಷ್ಟೋ ತನಕ.
ಏನ್ ತಗೊಂಡೆ ನೀನು?
ಚಿನ್ನಿ ಏನು ತಗೊಂಡೆ ನೀನು? ಹೇಳ್ದ ಹೇಳಲ್ಲ ಚಿಕ್ಕಪ್ಪ ಅವಳು ಇವಾಗ.
ಹೊಸ ಬಟ್ಟೆ ನಂಗೆ.
ಯಾರಿಗೆ? ನಿನಗೆ ಮಾತ್ರ ತಗೊಂಡ್ರೆ?
ಎಂತಕ್ಕೆ ಹೊಸ ಬಟ್ಟೆ? ಎಂತಕ್ಕೆ ಬಡಿ ಹೊಸ ಬಟ್ಟೆ?
ಕುತ್ಕೋ ಹೋಗ, ಮಾಮ ಹತ್ರ ವಿಡಿಯೋ ಮಾಡ್ತಿದ್ದೀನಿ, ಹೇಳು
ಎಂತಕ್ಕೆ ಹೊಸ ಬಟ್ಟೆ?
ಓ, ವಿಡಿಯೋ ಬೇರೆನಾ?
ಏನು ತಗೊಂಡೆ ಅಂತ.
ಗೊತ್ತು, ಎಷ್ಟು ಮಗ ಮಾತ್ರ ಮಾಡು ಅಷ್ಟೇ.
ಹ್ಞೂ
ಹಾಂ, ಏನಕ್ಕೆ ಬಟ್ಟೆ ತಂದಿದ್ದು ನೀನು?
ಯುಗಾದಿ ಹಬ್ಬಕ್ಕೆ ಆಮೇಲೆ ಭಾಗ್ಯಕ್ಕ ಮದುವೆಗೆ.
ಯಾವಾಗ ತಗೊಂಡೆ?
ಭಾಗ್ಯಕ್ಕ ಮದುವೆಗೆ ಅದಕ್ಕೆ
ಮುಗ್ದೈತವ.
ಏ ಇಲ್ಲ, ನಿಜವಾಗ್ಲೂ ಬಾಗಿ ಮದ್ವೆಗೆ ಇನ್ನೂ ತಗೊಂಡಿಲ್ಲ, ಅವಳು ಸುಳ್ಳು ಹೇಳ್ತಿದ್ದಾಳ, ಮತ್ತೆ
ಬಟ್ಟೆ ತಗೊಂಬಿಟ್ಟ.
ಬೇಗ ತಗೊಂಡ್ಬಿಟ್ಟ ಶ್ರೀಜಾ.
ಕೇಳಬೇಡ್ರಿ.
ಏನ್ ಬಟ್ಟೆ ತಗೊಂಡೆ?
ಏನ್ ಚಿನ್ನಿ ಏನ್ ಡ್ರೆಸ್ ತಗೊಂಡೆ ನೀನು? ಏನ
ಚೂಡಿದಾರ್.
ಚೂಡಿದಾರ್ ತಗೊಂಡ.
ಕ್ರಾಪ್ ಟಾಪ್ ಸ್ಕರ್ಟ್ ಲೆಹೆಂಗಾ ಥರನೇ. ಅವಳು ಬ್ಯಾಡ್ ಗರ್ಲ್ ಬಗ್ಗೆ ನಿನ್ನ ಮದ್ವೆಗೆ ಮಾತ್ರ ಅವಳನ್ನ ಸೇರಿಸ್ಬೇಡ ಬಾಗಿ, ಮನೇಲಿ ಬಿಟ್ಬಿಟ್ಟು ಬೀಗ ಹಾಕೊಂಡು ಬರ್ತೀವಳನ್ನ ನೋಡ್ದಾ.
ಬರ್ಬೇಡ ನನ್ ಮದ್ವೆಗೆ.
ಸುಮ್ಮನೆ ಡ್ರೆಸ್ ತೊಗೊಂಡಿದ್ದು ವೇಸ್ಟ್ ಆಯಿತು. ಕೃಪಕ್ಕಂಗೆ ಕೊಟ್ಬಿಡು, ಕೃಪಂಗೆ ಕೊಟ್ಬಿಡು, ಕೃಪಂಗೆ ಕೊಟ್ಬಿಡು.
ಮನೆ ಹೋಗು, ದೇವನಹಳ್ಳಿಗೆ ಹೋಗು ಅಂತಾಳ ಅವಳು.
ನಂದು ಶಾಪಿಂಗ್ ಎಲ್ಲ ಮುಗೀತು. ನಂದು 2 ಸ್ಯಾರೀಸ್ ಇತ್ತು, ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಡಬೇಕಿತ್ತು. ಸೊ ಇವ್ರು ಮನೆಯಲ್ಲೇ ಇದ್ದಾರೆ, ಈ ಸಾರಿ ಅಂಗಡಿನಲ್ಲೇ ಇದ್ದಾರೆ. ಹೋಗ್ಬಿಟ್ಟು ನಾ ಸ್ಯಾರೀಸ್ ಎಲ್ಲ ಎತ್ಕೊ ಬಂದ್ಬಿಡ್ತೀನಿ. ನನ್ನ ತಂಗಿದಿರು ಕೂಡ ಬಂದಿದ್ರು ಇಲ್ಲೇ ಶಾಪಿಂಗಿಗೆ, ಅದಕ್ಕೆ ಎಲ್ಲ ಒಟ್ಟಿಗೆ. ಆದರೆ ಅವ್ರು ಯಾರೂ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ, ಅವ್ರಿಗೆಲ್ಲ ಸ್ವಲ್ಪ ನಾಚಿಕೆ ಜಾಸ್ತಿ, ರೆಡಿಯಾಗಿ ಕೂಡ ಬಂದಿಲ್ಲ ಅಂತ. ಬನ್ನಿ ಮನೆ ಹತ್ರ ಹೋಗಿ ಟಕ್ ಅಂತ ಹಿಂಗೋಗಿ ಹಿಂಗೆ ಬಂದ್ಬಿಡೋಣ. ಮನೆ ಹತ್ರ ಬಂದಿದ್ದೆ ಸ್ಯಾರಿ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು, ಅದೇನಾಗಿದೆಯೋ ಗೊತ್ತಿಲ್ಲ ನನಗೆ, ಬರೀ ಯೆಲ್ಲೋ ಕಲರೇ ತೊಗೊಂಡಿದ್ದೀನಿ. ಇವಾಗ ತೊಗೊಂಡು dress yellow, actually yellow colour sari ಕೇಳಿದ್ದೇನೆ ಮತ್ತೆ ಹತ್ರ ಸುದರ್ಶನ್ ಸಿಲ್ಕ್ಸ್ಗೆ ಹೋಗಿ ತಂದು ಕೊಟ್ಟಿದ್ರು ಸಿಲ್ಕ್ ಸ್ಯಾರಿ, ಅದೂ ಯೆಲ್ಲೋನೇ. ಯೆಲ್ಲೋ ಎಲ್ಲ ಡರ್ಟಿ ಫೆಲ್ಲೋ ಆಗೋಗ್ಬಿಟ್ಟಿದ್ದೀನಿ, ಬರೀ ಯೆಲ್ಲೋ ಕಲೆಕ್ಷನ್ಸೇ ಜಾಸ್ತಿ ಮಾಡ್ತಿದ್ದೀನಿ ನಾನು. ಫಸ್ಟು ಯೆಲ್ಲೋ ಕಲೆಕ್ಷನ್ಸ್ ಮಾಡೋದು ನಿಲ್ಲಿಸ್ಬೇಕು ನೋಡಿ. ನನ್ನ ಮಗಳು ಹೆಂಗೆ ಅಳ್ತಿದ್ದಾಳೆ, ಹೋಗೋಣ ಬಾ ಅಂಗಡಿಗೆ ಸ್ಯಾರೀಸ್ ಕೊಡೋಕ್ಕೆ ಬ್ಲೌಸ್ಗೆ ಅಂದರೆ. ತಿನ್ನು ಕೃಪ ಹೋಗೋಣ. ಅವ್ನು ತಿಂತಿರ ಅದ್ಯಾಕೆ ಚಿನ್ನಿ ಹಂಗೆ ತಿಂದ್ಯಾ? ಚಿಕ್ಕ ಚಿಕ್ಕ ಪೀಸ್ ಮಾಡಿಸ್ಕೊಂಡು ತಿನ್ಬೇಕು ತಾನೇ.
ತಿನ್ನ, ನಾನು ಪೀಸ್ ಮಾಡ್ಕೊಡ್ತೀನಿ ಬಾ.
ಬ್ಯಾಡ್ ಗರ್ಲ್ ಅವಳು, ಹೇಳಿದ ಮತ್ತೆ ಎಲ್ಲಿ ಕೇಳ್ತಾಳೆ.
ತಗೋ, ಈ ಥರ ಮಾಡ್ಕೊಡ್ತೀನಿ ಕೊಡಿಲಿ.
ಇರಿಯಪ್ಪ, ಏನ್ ಚಿನ್ನಿ ಮಾಡ್ತಿದ್ದೆ ನೀನು?
ತಿನ್ನಿ ಬೇಡ, ಕೊಡಿಲಿ.
ಇವಾಗ ನೀನು ಬೇಗ ತಿಂದ್ರೆ ಅಂಗಡಿಗೆ ಹೋಗೋಣ, ಇಲ್ಲ ಅಂದ್ರೆ ಕರ್ಕೊಂಡು ಹೋಗಲ್ಲ ನೀನು ಹೇಳಿದ್ದೀನಿ.
ನಾನು ಇವಾಗ ಇದ್ರಲ್ಲಿ ಚುಚ್ಕೊಡ್ತೀನಿ ಕೊಡಿಲಿ. ಅದು ಪ್ಲೇಟಾಗೆ ಪೀಸ್ ಪೀಸ್ ಮಾಡ್ಕೊಡ್ಲಾ? ಸಣ್ಣ ಸಣ್ಣ ಪೀಸ್ ಮಾಡ್ಕೊಡ್ಲಾ? ಹಾಂ, ಹಿಂಗೆ ತಿಂತ್ಯಾ?
ಇವಾಗ ನೀನು ಬರಲ್ವಲ್ಲ ಅಂಗಡಿಗೆ ನಮ್ಮ ಜೊತೆ?
ತಗೋ ತಗೋ ತಗೋ, ತಿನ್ನು.
ಬಿಸಾಕ್ತೀನಿ ತೊಳಿಯಕ್ಕೆ.
ಶ್ರೀಜಾ, ಶ್ರೀಜಾ,
ಹಿಂಗೆ ಕಚ್ಚು. ಅದು ಎರಡು ಪೀಸ್ ಮಾಡ್ಕೊಡ್ತೀನಿ ಇರು.
ಕಟ್ಟಿ ಕೊಡು.
ಕಡ್ಡಿ ಏನು ಬೇಡ, ತಿನ್ನು ಹಂಗೇನೆ ಹಂಗೆ.
ನಾಯಿ ಕಡ್ಡಿ ತಿನ್ನಕ್ಕಾಗುತ್ತಾ?
ನಾನು ಬಿಸಾಕ್ತೀನಿ, ನಾನು ಬಿಸಾಕ್ತೀನಿ.
ಅನಿ ಅವಳು ಇಲ್ಲೇ ಬಿಟ್ಟು ಹೋಗ್ತೀನಿ, ನೋಡ್ಕೊಂಡು ಹೋಗನಿ, ನೋಡ್ಕೊಂಡು ನೀನು ಕರ್ಕೊಂಡು ಹೋಗಲ್ಲ ಅವಳನ್ನ.
ಸರಿ, ಎಲ್ಲ ಇರ್ಲಿ.
ಸರಿ ಬಾಯ್, ತಿನ್ಬಿಡು, ಇಲ್ಲೇ ಆಟ ಆಡ್ತಿರು.
ಇಲ್ಲ, ಚುಚ್ಚಿ ಕೊಡು.
ಏ ಚಿನ್ನಿ ಇಲ್ಲೋಡಿಲ್ಲಿ ಬಂಗಾರಿ, ಬರಲ್ವ ನೀನು ಅಂಗಡಿಗೆ? ಇವಾಗ ನಾವು ಹೋಗ್ತೀವಿ, ಬರ್ತೀಯ ಇಲ್ವಾ? ಮತ್ತೆ ಬೇಗ ತಿನ್ನು. ಓಕೆ ಗೈಸ್, ಇವತ್ತಿನ ನಮ್ಮ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಮ್ಮದೇ ಇವತ್ತು ಇಷ್ಟೋ ತನಕ ಶಾಪಿಂಗ್ ಆಗೋಯ್ತು. ನನ್ನ ಹಸ್ಬೆಂಡ್ಗೆ ಬಟ್ಟೆ ಕೂಡ ತರೋಕೆ ಹೋಗಿಲ್ಲ, ಅವರಿಗೆ ಇವಾಗ ಈ ವೀಕ್ ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ನಮ್ಮ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಿದ್ದೀರಾ, ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಾರಿ, ಸರಿಯಾಗಿ ಮಾತಾಡೋಕ್ಕಾಗ್ತಿಲ್ಲ, ಸ್ವಲ್ಪ ಗಂಟ್ಲು ನೋವಿದೆ, ಅದಕ್ಕೋಸ್ಕರ. Thank you.